Hello guys, welcome back to 777 Kannada Tarot Reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ಒಂದು ರೀಡಿಂಗ್ ಅಲ್ಲಿ ನಾವು ನೀವು ನೆಚ್ಚಿರುವ ದೇವಿಯಿಂದ ಏನು ಒಂದು ಸಂದೇಶ ನಿಮಗೆ ಬರ್ತಾ ಇದೆ ಅಂತ ಹೇಳಿ ನೋಡೋಣ. ನಿಮ್ಮ ನೆಚ್ಚಿನ ದೇವಿಯಿಂದ ಯಾವ ಒಂದು ಸಂದೇಶ ನಿಮಗೆ ಬರ್ತಾ ಇದೆ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು, ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮುಖಾಂತರ ನೀವು ರೀಡಿಂಗ್ ನ ತಗೊಳ್ಬಹುದು, ಕಾಂಟ್ಯಾಕ್ಟ್ ಮಾಡಿ. ಅಂಡ್ ಆಲ್ಸೋ ಇವತ್ತು ನಾನು ಕಾರ್ಡ್ ಶಫಲ್ ಮಾಡುವಾಗ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತು ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ ಶಫಲ್ ಮಾಡ್ತಾ ಇದ್ದೀನಿ. ನೀವು ಅಷ್ಟೇ ನಿಮ್ಮ ನೆಚ್ಚಿನ ದೇವರನ್ನು ಮತ್ತು ದೇವಿಯನ್ನು ನೆನೆಸ್ಕೊಂಡು ಈ ಒಂದು ರೀಡಿಂಗ್ ನ ನೋಡಿ. ನಾನಿವತ್ತು 5 ಕಾರ್ಡ್ಸ್ ನ ಸೆಲೆಕ್ಟ್ ಮಾಡ್ತಿದ್ದೀನಿ. ನೀವು ಯಾವುದೇ ಅಂದ್ರೆ ಯಾವುದೇ ಕಾರ್ಡ್ಸ್ ನ ಸೆಲೆಕ್ಟ್ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. 5 ಕಾರ್ಡ್ಸ್ ನ ತೆಗಿತೀನಿ. ಸೊ ನಿಮ್ಮ ಒಂದು ಪ್ರಶ್ನೆಗೆ ನಾನು 5 ಕಾರ್ಡ್ಗಳ ಮುಖಾಂತರ ಉತ್ತರನ ನೀಡ್ತೀನಿ. ನೋಡೋಣ, ನೀವು ಇಷ್ಟಪಡುವಂತ ದೇವಿಯಿಂದ ನಿಮಗೆ ಯಾವ ಒಂದು ಮುನ್ಸೂಚನೆ ಅಥವಾ ಯಾವ ಒಂದು ಸಂದೇಶಗಳು ಬರ್ತಾ ಇದೆ ಅಂತ ಹೇಳಿ. ಅಂಡ್ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಚಾನೆಲ್ ನೋಡ್ತಿದ್ದೀರಾ, ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರಿಪ್ಷನ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ, ಸೊ that ನಾನು ಮಾಡುವಂತ ಎಲ್ಲ ವಿಡಿಯೋಗಳ ಅಪ್ಡೇಟ್ಸ್ಗಳು ನಿಮಗೆ ಮೊದಲೇನೆ ಬಂದು ತಲುಪತ್ತೆ. ಹೋಪ್ಫುಲಿ ಎಲ್ಲ ಕಾರ್ಡ್ಸು ನಿಮ್ಗೆ ಕಾಣ್ತಾ ಇದೆ ಅಂತ ಹೇಳಿ ಅನ್ಕೊಂಡಿದೀನಿ. ಮೊದಲನೇ ಕಾರ್ಡು ನೋಡೋಣ ಏನ್ ಬಂದಿದೆ ಅಂತ ಹೇಳಿ. ಕಿಂಗ್ ಆಫ್ ಕಪ್ಸ್ ಬಂದಿದೆ. ಸೊ ಈ ಕಿಂಗ್ ಆಫ್ ಕಪ್ ಏನ್ ಪ್ರೆಸೆಂಟ್ ಮಾಡುತ್ತೆ ಅಂತ ಹೇಳಿ ನೋಡೋಣ. ಸೊ ಈ ಕಿಂಗ್ ಆಫ್ ಕಪ್ಸ್ ಅನ್ನೋದು ನಿಮ್ಮಲ್ಲಿರುವಂತ ಐಡಿಯಾಸ್ಗಳನ್ನ ನೀವು ಸದ್ಯಕ್ಕೆ ಆಕ್ಷನ್ಗೆ ತಗೊಂಡ್ ಬರೋದಕ್ಕೆ ಹೇಳ್ತಾ ಇದೆ. ಮೇ ಬಿ ಇಲ್ಲಿ ತುಂಬಾ ಜನ ಆರ್ಟಿಸ್ಟ್ ಇರ್ಬೋದು, ಅಥವಾ ಟೀಚರ್ ಫೀಲ್ಡ್ ಅಲ್ಲಿ ಇರುವಂತವ್ರು, ಅಥವಾ ಒಂದಷ್ಟು ಕ್ರಿಯೇಟಿವ್ ಆಗಿ ವರ್ಕ್ ಮಾಡುವಂತವ್ರು, ವಾರ್ಮ್ ಹಾರ್ಟೆಡ್ ಪೀಪಲ್, ಇವನ್ ಸೈಂಟಿಸ್ಟ್ಗಳು, ಅಂಡ್ ತುಂಬಾ ಜನ ಈ ಒಂದು ರೀಡಿಂಗ್ಸ್ ನ ನೋಡ್ತಿರುವಂತ ಸಾಧ್ಯತೆ ಇದೆ. ಅಟ್ the same time ನೀವು ವಾರ್ಮ್ ಹಾರ್ಟೆಡ್ ಪೀಪಲ್ ಕೂಡ ಇದ್ದೀರಾ, ಸೆನ್ಸಿಟಿವ್ ಕೂಡ ಇದ್ದೀರಾ, ತುಂಬಾನೇ ಜಾಸ್ತಿ ಎಕ್ಸ್ಪ್ರೆಸಿವ್ ಇಲ್ಲ ನೀವು. ರಿಲೇಶನ್ಶಿಪ್ ಅಲ್ಲಿ ಆದಷ್ಟು ಜಾಸ್ತಿ ಎಕ್ಸ್ಪ್ರೆಸ್ ಮಾಡೋದಕ್ಕೆ ನಿಮ್ಗೆ ಬರ್ತಾ ಇಲ್ಲ. ಸದ್ಯದ ಪರಿಸ್ಥಿತಿಯಲ್ಲಿ ನಿಮ್ಮ ಒಂದು ರಿಲೇಶನ್ಶಿಪ್ ಅಲ್ಲಿ ಸ್ಟೆಬಿಲಿಟಿ ಅನ್ನೋದು ಕಾಣಿಸ್ತಾ ಇದೆ. ಕೆಲವೊಂದ್ಸರಿ ನೀವು ಸಿಟ್ಟು ಬಂದಾಗ ಅಥವಾ ನಿಮಗೆ ದುಃಖ ಆದಾಗ ಸಡನ್ ಆಗಿ ಜಂಪ್ ಆಗಿ ಎಮೋಷನಲಿ ನೀವು ಆಕ್ಷನ್ ತಗೊಳ್ತಾ ಇರೋದು ಕಾಣಿಸ್ತಾ ಇದೆ. ಅಂಡ್ ಆಲ್ಸೋ ಇಲ್ಲಿ ಫಿಶ್ ಪಿಕ್ಚರ್ ಅಲ್ಲಿ ನೋಡ್ಬೋದು ನೀವು, ಆ ಒಂದು ಕಿಂಗ್ ಫಿಶ್ ಕಪ್ಪಲ್ಲಿ ಫಿಶ್ ಇಟ್ಕೊಂಡು ಕೂತಿರುವಂತದ್ದು. ಫಿಶ್ ಬಂದ್ಬಿಟ್ಟು ಏನಂದ್ರೆ it's like trust issue. ನಿಮಗೆ ಕೆಲವೊಬ್ಬರನ್ನು ನೋಡಿದಾಗ ಧೈರ್ಯ ಇರುತ್ತೆ, ಬಟ್ ಆದ್ರೆ ನೀವು ನಂಬೇಕಾ ಬೇಡವೋ ಅಂತ ಹೇಳಿ ತುಂಬಾನೇ ಹಿಂದೇಟ್ ಆಗ್ತೀರಾ ಅನ್ಸುತ್ತೆ. ಸೊ ಇದು ಫಿಶ್ ಯಾವ ತರ ಜಂಪ್ ಆಗುತ್ತಲ್ಲ, ಒಂದ್ಸರಿ ಆ ಕಡೆ ಈ ಕಡೆ ಆ ತರ ನಂಬಿಕೆ ಇರುತ್ತೆ, ಬಟ್ ನಂಬೋದಕ್ಕೆ ನಿಮಗೆ ಅಷ್ಟೊಂದು ಧೈರ್ಯ ಇರಲ್ಲ. ನಂಬೇಕೋ ಬೇಡವೋ ಅನ್ನೋ ಟ್ರಸ್ಟ್ ಇಶ್ಯೂ ಇಲ್ಲಿ ಕಾಣಿಸ್ತಾ ಇದೆ. ಕೆಲವೊಂದ್ಸರಿ ನೀವು ಎಮೋಷನಲ್ ಆದಾಗ ಆಕ್ಷನ್ ತಗೊಳ್ಳೋದು ಬೇಡ ಅಂತ ಹೇಳಿ ನಿಮ್ಮ ಒಂದು ಇಷ್ಟ ದೇವಿ ಹೇಳ್ತಾ ಇದ್ದಾರೆ. ಸ್ವಲ್ಪ ಲಾಜಿಕ್ ಆಗಿ ಥಿಂಕ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ನೀವು ನಿಮ್ಮನ್ನ ನಂಬೋದು ಅಂಡ್ ನಿಮ್ದು ಕಮ್ಯುನಿಕೇಶನ್ ಸ್ಕಿಲ್ಸ್ ಏನಿದೆಯಲ್ಲ ಅದು ಎಕ್ಸಲೆಂಟ್ ಆಗಿದೆ. ಆದ್ರೆ ಕೆಲವೊಂದ್ಸರಿ ನಿಮ್ಮ ಕೆಲಸಗಳು ಆಗ್ಲಿಲ್ದಾಗ ಅಥವಾ ನಿಮ್ಮ ಕಾರ್ಯಗಳು ಆಗ್ಲಿಲ್ದಾಗ ಬೇರೆಯವ್ರ ಮೇಲೆ ಬೈಯೋದು ಬೇಡ, ಅಥವಾ ಬೇರೆಯವ್ರ ಮೇಲೆ ಅದನ್ನ ಹೊರ್ಸೋದು, ನಿಮ್ ಕಡೆಯಿಂದ ಹಿಂಗಾಯ್ತು, ನೀವು ಮಾಡಿದ್ರಿಂದ ಇದು ಈ ತರ ಆಯ್ತು ಅಂತ ಹೇಳಿ ಬೇರೆಯವ್ರನ್ನ ಡಿಫೆಂಡ್ ಮಾಡೋದು ಬೇಡ ಅಂತ ಹೇಳಿ ಹೇಳ್ತಾ ಇದ್ದಾರೆ. At the same time like ಕೆಲವೊಂದ್ಸರಿ ನಿಮ್ ಮೇಲೂ ನೀವು ತಪ್ಪುಗಳನ್ನ ಹಾಕೊಂಡ್ಬಿಡ್ತೀರಾ. ಯಾವುದೋ ಬೇರೆ ಕಾರಣಗಳಿಂದ ಅದು ಆಗಿಲ್ಲ ಅಂದ್ರೂ ಕೂಡ ನಿಮ್ಮನ್ನೇ ನೀವು ಬೈಕೊಳ್ಳುವಂಥದ್ದು ಅಥವಾ ನಿಮ್ಮನ್ನೇ ನೀವು ಬ್ಲೇಮ್ ಮಾಡ್ಕೊಳ್ಳುವಂಥದ್ದು ಕೂಡ ಕಾಣಿಸ್ತಾ ಇದೆ. ಸೊ ಅದನ್ನು ಕೂಡ ಬೇಡ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸ್ಪೆಷಲ್ ಆಗಿ ಒಂದು ಏನು ಬರ್ತಾ ಇದೆ ಮೊದಲನೇ ಕಾರ್ಡಲ್ಲಿ ಅಂತ ಹೇಳಿದ್ರೆ ಮೆಸೇಜು, ಎಮೋಷನಲ್ ಆಗಿ ಇದ್ದಾಗ ದಯವಿಟ್ಟು ನೀವು ಆಕ್ಷನ್ ತಗೊಳ್ಳೋದಕ್ಕೆ ಹೋಗ್ಬೇಡಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. Because ನೀವು ತುಂಬಾ ಸೆನ್ಸಿಟಿವ್ ಆಗಿರೋದ್ರಿಂದ ಮೇ ಬಿ ನೀವು ತುಂಬಾ ಎಮೋಷನಲ್ ಇದ್ದಾಗ್ಲೇನೆ ಜಾಸ್ತಿ ಇದನ್ನ ಆಕ್ಷನ್ ತಗೊಳಕ್ ಹೋಗ್ಬಿಡ್ತೀರಾ. ಸೊ ಇದ್ ಮಾಡಿದ್ರೆ ಸರಿ ಅಂತ ಮಾಡ್ಕೊಳಕ್ ಹೋಗ್ಬಿಡ್ತೀರಾ. ಸೊ ಹಂಗ್ ಮಾಡಕ್ ಹೋಗ್ಬೇಡಿ, ಸ್ವಲ್ಪ ಧೈರ್ಯದಿಂದಿರಿ. ಅಂಡ್ ಆಲ್ಸೋ ಸ್ವಲ್ಪ ಟ್ರಸ್ಟ್ ಇಶ್ಯೂಸ್ಗಳು ಕಾಣಿಸ್ತಾ ಇದೆ, ಅದನ್ನು ಸ್ವಲ್ಪ ಫಿಕ್ಸ್ ಮಾಡ್ಕೊಳ್ಳೋ ಅವಶ್ಯಕತೆ ಇದೆ. ಓಕೆ, ತುಂಬಾ ಜನ ಇಲ್ಲಿ ಸ್ಕಾರ್ಪಿಯೋಸ್ ಅಂದ್ರೆ ವೃಶ್ಚಿಕ ರಾಶಿಯವರು ಒಂದು ರೀಡಿಂಗ್ ನ ನೋಡ್ತಿರುವಂತ ಸಾಧ್ಯತೆ ಜಾಸ್ತಿ ಇದೆ. So next card the sun ಬಂದಿದೆ. Sun is very positive card. Okay, ಇದು ಮೇಜರ್ ಆರ್ಕನ ಕಾರ್ಡ್ ಕೂಡ ಆಗಿದೆ. ಸೊ ಯಾವುದೋ ಒಂದು like source of light ಅಥವಾ ಮೇಜರ್ ಚೇಂಜಸ್ ನಿಮ್ಮ ಲೈಫಲ್ಲಿ ಬರ್ತಾ ಇರೋದು ಕಾಣಿಸ್ತಾ ಇದೆ. ಯಾವುದೋ ಒಂದಷ್ಟು ವಿಷಯಗಳ ಬಗ್ಗೆ ನಿಮಗೆ ಕ್ಲಾರಿಟಿ ಸಿಗ್ಬೋದು ಅಥವಾ ಕೆಲವೊಂದು ವಿಷಯಗಳು ನಿಮ್ಮ ಬೆಳಕಿಗೆ ಬರ್ಬೋದು. ಓಕೆನಾ? ನಿಮಗೆ ಗೊತ್ತಿಲ್ಲದೆ ಇರೋಂಥ ವಿಷಯಗಳು, ನಿಮ್ಮಿಂದ ಏನ್ ನಡೀತಿತ್ತು ಅದ್ರ ಬಗ್ಗೆ ಕ್ಲಾರಿಟಿ ಅಥವಾ ಅದು ನಿಮಗೆ ಗೊತ್ತಾಗುವಂಥದ್ದು ಆಗ್ಬೋದು. ಸನ್ ಆಲ್ಸೋ ರೆಪ್ರೆಸೆಂಟ್ ಹ್ಯಾಪಿನೆಸ್. ಓಕೆನಾ? ನಿಮ್ಮ ಲೈಫಲ್ಲಿ ಹ್ಯಾಪಿನೆಸ್ ಅನ್ನೋದು ಕೂಡ ಬರ್ತಿರ್ಬೋದು. ತುಂಬಾನೇ ಜಾಯ್ಫುಲ್ ಆಗಿ ಹ್ಯಾಪಿಯಾಗಿ ನೀವು ಅದನ್ನ ಸೆಲೆಬ್ರೇಟ್ ಮಾಡೋದು ಕೂಡ ಕಾಣಿಸ್ತಾ ಇದೆ. ಮೇ ಬಿ ನೀವು ಯಾರಿಗೂ ಅಷ್ಟೊಂದು ಕೇರ್ ಮಾಡಲ್ಲ ಅಂತ ಅನ್ಸುತ್ತೆ. ತುಂಬಾ ಇನ್ನೋಸೆಂಟ್ ಆಗಿ ನಿಮ್ಮಲ್ಲಿರುವಂತ ಒಂದು ಫ್ರೀಡಮ್ನ ಅಥವಾ ಹ್ಯಾಪಿನೆಸ್ನ ತುಂಬಾ ಎಂಜಾಯ್ ಮಾಡ್ತೀರಾ ಅಂತ ಹೇಳಿ ಕಾಣಿಸ್ತಾ ಇದೆ. ತುಂಬಾನೇ ಪ್ಯೂರ್ ಆಗಿರುವಂತ ಕಾರ್ಡ್ ಇದು.
ಒಂಥರ ಆಸ್ಪಿಷಿಯಸ್ ಕಾರ್ಡ್ ಅಂತಾರಲ್ಲ ಆ ತರ. ಅಂಡ್ ತುಂಬಾನೇ ಎಂಜಾಯ್ ಮಾಡ್ತಿರೋದು ಕಾಣಿಸ್ತಾ ಇದೆ. ನೆಕ್ಸ್ಟ್ ಅಪ್ಕಮಿಂಗ್ ಡೇಸ್ ಅಲ್ಲಿ ನೀವು ತುಂಬಾ ಕ್ಲಿಯರ್ ಆಗಿರೋದು, ತುಂಬಾ ಬ್ರೈಟ್ ಆಗಿರೋದು, <clears throat> ಅಥವಾ ಸನ್ನಲ್ಲಿ ಯಾವ ತರ ಒಂದು ಎನರ್ಜಿ ಇದೆ ಆ ತರ ಒಂದು ಎನರ್ಜಿಯಿಂದ ನೀವು ಇರುವಂತದ್ದು ಕೂಡ ಕಾಣಿಸ್ತಾ ಇದೆ. ಗ್ರೋತ್ ಮತ್ತೆ ನಿಮ್ಮನ್ನ ನೀವು ನರಿಶ್ ಮಾಡ್ಕೊಳ್ಳೋ ಅಂಥದ್ದು, ಸೆಲ್ಫ್ ಲವ್ ಮಾಡ್ಕೊಳ್ಳೋ ಅಂಥದ್ದು, ಜನ ಏನಂದ್ರೆ ನನಗೇನು, ನಾನ್ ಚೆನ್ನಾಗಿರ್ಬೇಕು ಅಥವಾ ನನ್ನನ್ನ ನಾನು ಕೇರ್ ಮಾಡ್ಕೋಬೇಕು ಅನ್ನೋದು ಒಂದು ನಿಮ್ಮ ತಲೆಗೆ ಬರುವಂಥದ್ದು ಕೂಡ ಆಗ್ಬೋದು ಇಲ್ಲಿ. And at the same time career ಅಲ್ಲಿ ನೀವು ಸಕ್ಸಸ್ಸು, ಪಾಸಿಟಿವ್ ಗ್ರೋತು, ಫನ್ ಮಾಡುವಂಥದ್ದು ಇದೆಲ್ಲ ಕಾಣಿಸ್ತಾ ಇದೆ. ಅಬಂಡೆನ್ಸ್ ಅನ್ನೋದು ನಿಮ್ಮ ಕಡೆ ಬರ್ತಾ ಇದೆ. No matters what you have, like ತುಂಬಾನೇ ಇರೋದ್ರಲ್ಲೇ ಎಂಜಾಯ್ ಮಾಡೋದು ಅಥವಾ ತುಂಬಾ ಸ್ಟ್ರೈಟ್ ಆಗಿ ಮಾತಾಡುವಂಥದ್ದು, ಡ್ರೀಮ್ ಕಮ್ ಟ್ರೂ ಆಗುವಂಥದ್ದು ಇದೆಲ್ಲ ಕಾಣಿಸ್ತಾ ಇದೆ. It's a beautiful energy. ನೀವು ಲೀಡರ್ಶಿಪ್ ಎನರ್ಜಿ ಕೂಡ ನಿಮ್ಮಲ್ಲಿ ಕಾಣಿಸ್ತಾ ಇದೆ. ಜನಗಳು ನಿಮ್ಮಲ್ಲಿರುವಂತ ಲೀಡರ್ಶಿಪ್ ಎನರ್ಜಿನ ರೆಪ್ರೆಸೆಂಟ್ ಮಾಡೋದಕ್ಕೆ, ಅಂದ್ರೆ ಸಾರಿ, ರೆಕಗ್ನೈಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. Sun also talk about radiance, okay? Radiance ಅಂದ್ರೆ ಯಾವುದೋ ಒಂದಷ್ಟು ವಿಷಯಗಳು ಅಥವಾ ನಿಮ್ಮ ಲೈಫ್ಗೆ ಬೆಳಕು ಬರುವಂತದ್ದು ಅಥವಾ ಯಾವುದೋ ಒಂದು ವಿಷಯಗಳು ಬೆಳಕಿಗೆ ಬರುವಂತದ್ದು ಕೂಡ ಕಾಣಿಸ್ತಾ ಇದೆ. ಇಷ್ಟು ದಿನ ನೀವು ಯಾವ್ದಾದ್ರು ವಿಷಯದ ಸಲುವಾಗಿ ತುಂಬಾನೇ ಕಷ್ಟಪಟ್ಟು ಅದಕ್ಕೆ ಉತ್ತರ ಹುಡ್ಕೋದಕ್ಕೆ ಟ್ರೈ ಮಾಡ್ತಿದ್ರೆ ಡೆಫಿನೆಟ್ಲಿ ಆ ವಿಷಯಗಳೆಲ್ಲ ಬೆಳಕಿಗೆ ಬರುವಂತದ್ದು ಆಗುತ್ತೆ. Things are going to get better, lot of growth and success ಕೂಡ ಕಾಣಿಸ್ತಾ ಇದೆ. ನಿಮ್ಮ ಒಳಗಡೆನೆ ನಿಮ್ಗೆ ಏನೋ ಒಂಥರ ಹ್ಯಾಪಿ ಆಗಿ ಫೀಲ್ ಆಗುವಂಥದ್ದು, ತುಂಬಾ ಪಾಸಿಟಿವ್ ಆಗಿ ಫೀಲ್ ಆಗುವಂಥದ್ದು, ನಾ ಹೆಲ್ದಿ ಆಗಿದ್ದೀನಿ ಅನ್ನೋ ಫೀಲ್ ಆಗುವಂಥದ್ದೆಲ್ಲ ಆಗತ್ತೆ. ತುಂಬಾನೇ ಸಿಂಪಲ್ ಆಗಿರ್ತೀರಾ ಅಂಡ್ ತುಂಬಾ ಹ್ಯಾಪಿ ಆಗಿರೋದಕ್ಕೆ ಟ್ರೈ ಮಾಡ್ತೀರಾ. ಲಕ್ಸುರಿ ಅನ್ನೋದು ಲೈಫಿಗೆ ಬರ್ತಾ ಇರೋ ತರ ಕಾಣಿಸ್ತಾ ಇದೆ. ಅದನ್ನು ಕೂಡ ರಿಸೀವ್ ಮಾಡಿ ಎಂಜಾಯ್ ಮಾಡ್ತಾ ಇರೋದು ಕಾಣಿಸ್ತಾ ಇದೆ. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಫೈವ್ ಆಫ್ ವಾಂಡ್ಸ್ ಬಂದಿದೆ. ಇನ್ನು ಸನ್ ಕಾರ್ಡ್ ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ ಇನ್ನೊಂದ್ ಸ್ವಲ್ಪ ಕ್ಲಾರಿಟಿ. ಫಿನಾನ್ಸ್ ವಿಷಯದಲ್ಲಿ ಬಂದ್ರೆ ನೀವೆಲ್ಲೆಲ್ಲಿ ಇನ್ವೆಸ್ಟ್ ಮಾಡ್ತೀರಾ ಅಲ್ಲೆಲ್ಲ ಬೆನಿಫಿಟ್ಸ್ ಕೂಡ ಸಿಗುವಂತದ್ದಿದೆ. ಹೆಲ್ತ್ ಕೂಡ ಹೀಲ್ ಆಗುವಂಥದ್ದು ಮತ್ತೆ ಪ್ರಾಸ್ಪರಿಟಿ, ಲಾಟ್ ಆಫ್ ಅಬಂಡೆನ್ಸ್ ಇದೆಲ್ಲ ಬರ್ತಾ ಇದೆ. ಏನೋ ಕಲ್ತ್ಕೊಳ್ತಾ ಇದೀರಾ ಅನ್ನಿಸ್ತಾ ಇದೆ ನಂಗೆ. ಮೋಸ್ಟ್ಲಿ ಯಾವುದೋ ಒಂದು ವಿದ್ಯೆನೋ, ವಿಚಾರನೋ, ಕೋರ್ಸ್ನೋ ಅಥವಾ ನಿಮ್ಮ ಸ್ಕಿಲ್ ಡೆವಲಪ್ಮೆಂಟ್ ಆಗೋದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ತುಂಬಾ ಜನಕ್ಕೆ ನೀವು ಕೊಡ್ತಾ ಇದ್ದೀರಾ, ಕೊಡೋ ಅಭ್ಯಾಸ ಮಾಡ್ತಾ ಇದ್ದೀರಾ, ಡಾಮಿನೇಟಿಂಗ್ ಆಗಿಲ್ಲ. ಸೊ ಅದೆಲ್ಲ ಏನ್ ಮಾಡ್ತಾ ಇದೆ, ನಿಮಗೆ ಒಂಥರ ಆಶೀರ್ವಾದದ ರೂಪದಲ್ಲಿ ಬಂದು ನಿಮ್ಮನ್ನ ಸೇರ್ತಾ ಇದೆ ಇಲ್ಲಿ. So next card five of wands ಬಂದಿದೆ ಅಲ್ಲ. ಸೊ ಫೈವ್ ಆಫ್ ವಾಂಡ್ಸ್ ಬಂದ್ಬಿಟ್ಟು ಒಂದ್ ಸ್ವಲ್ಪ ಈಗೋನ ಲೈಕ್ ರೆಪ್ರೆಸೆಂಟ್ ಮಾಡ್ತಾ ಇದೆ. And also keep on fighting. ಏನನ್ನಾದ್ರೂ ಪಡ್ಕೋಬೇಕು ಅಂದ್ರೆ ಡೆಫಿನೆಟ್ಲಿ ನೀವು ಸ್ಟ್ಯಾಂಡ್ ತಗೊಂಡು ನಿಂತ್ಕೊಳ್ಳೇಬೇಕು. ಅಷ್ಟು ಈಸಿಯಾಗಿ ನಿಮ್ಗೆ ಸಿಗದೆ ಇರೋದು. ಸಪೋಸ್ ನನಗೆ ಸಕ್ಸಸ್ ಬರ್ತಾ ಇದೆ ಅಂತಂದ್ರೆ ಸಕ್ಸಸ್ ಬರೋದಕ್ಕೆ ಒಂದಷ್ಟು ಕಾಂಪಿಟೇಷನ್ ಇರ್ಬೋದು, ಅಲ್ಲೂ ತುಂಬಾ ಜನ ನನಗೂ ಆ ಸಕ್ಸಸ್ ಬೇಕು ಅಂತ ನಿಂತಿರ್ಬೋದು. ಸೊ <clears throat> ನಿಮಗೆ ಆ ಸಕ್ಸಸ್ ಬೇಕು, ನೀವು ಕರೆಕ್ಟ್ ಆಗಿರುವಂತ ದಾರಿಲಿ ಇದೀರಾ ಅಂತ ಹೇಳಿದ್ರೆ ನಿಮ್ಮ ಆತ್ಮಸಾಕ್ಷಿಗೆ ಕೇಳ್ಕೊಳ್ಳಿ, ನಾನ್ ಮಾಡ್ತಿರೋದು ಸರಿನಾ ಅಂತ ಹೇಳಿ. ಸೊ ಅದ್ ಸರಿ ಇದ್ರೆ ಮಾತ್ರ ಅದರ ಸಲುವಾಗಿ ಫೈಟ್ ಮಾಡುವಂಥದ್ದು ಮಾಡಿ, ಓಕೆನಾ? ಯಾವುದೇ ಒಂದು ವಿಷಯಗಳು ಡಿಲೇ ಆದ್ರೂ ಕೂಡ ಮೇ ಬಿ ಆಗೋ ತರ ಕಾಣಿಸ್ತಾ ಇದೆ, ಬಟ್ ಲಾಟ್ ಆಫ್ ಕಾಂಪಿಟೇಷನ್ ಕಾಣಿಸ್ತಾ ಇದೆ. ಅಂಡ್ ಕಮ್ಯುನಿಕೇಶನ್ ಏನ್ ಮಾಡ್ತೀರಾ ಅದು ಕರೆಕ್ಟ್ ಆಗಿರ್ಲಿ. ಸ್ವಲ್ಪ ಆರ್ಡರ್ ನೀವು ತಪ್ಪುವಂಥದ್ದು ಕಾಣಿಸ್ತಾ ಇದೆ. ನಾನು ಲೈಕ್ ಮಾಡ್ತಾ ಇದ್ದೀನಿ ಅಂತ ಅನ್ಕೊಂಡ್ರು ಕೂಡ ಎಲ್ಲೋ ಒಂದ್ ಕಡೆ ಆರ್ಡರ್ನ ತಪ್ಪುವಂಥದ್ದು ಅಥವಾ ಲೈಕ್ ಡಿಸಾರ್ಡರ್ ಆಗಿ ಇರುವಂಥದ್ದು ಕಾಣಿಸ್ತಾ ಇದೆ. ಮೇ ಬಿ ನಿಮಗೆ ಕಾಂಪಿಟೇಷನ್ ಟೆನ್ಷನ್ ಇಂದ ಈ ತರ ಆಗ್ಬೋದು. ಕೆಲವೊಬ್ಬರಿಗೆ ಇಲ್ಲಿ ವರ್ಕ್ ಪ್ಲೇಸ್ ಅಲ್ಲಿ ಪ್ರೆಷರ್ ಆಗ್ಬೋದು ಅಥವಾ ಫ್ಯಾಮಿಲಿ ಲೈಕ್ ಫ್ಯಾಮಿಲಿಯಲ್ಲಿ ನಿಮ್ಮನ್ನ ಜಡ್ಜ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಬೋದು. ಬಟ್ ಸಿನ್ಸ್ ಸನ್ ಕಾರ್ಡ್ ಬಂದಿರೋದ್ರಿಂದ, ಸೆಕೆಂಡ್ ಕಾರ್ಡ್ ಸನ್ ಕಾರ್ಡ್ ಆಗಿರೋದ್ರಿಂದ, ಈವನ್ ನಿಮಗೆ ಯಾರೇ ಕೂಡ ಜಡ್ಜ್ ಮಾಡಿದ್ರು ಕೂಡ ನೀವೇನ್ ಕೇರ್ ಮಾಡಲ್ಲ ಅನ್ಸುತ್ತೆ. ಆರಾಮಾಗಿ ಹ್ಯಾಪಿಯಾಗಿ ನಿಮಗೆ ಏನ್ ಬೇಕೋ ಅದನ್ನ ಮಾಡ್ಕೊಂಡಿರ್ತೀರಾ ಅಂತ ನನಗೆ ಅನ್ನಿಸ್ತಾ ಇದೆ. ತುಂಬಾನೇ ಕಾಂಪಿಟೇಷನ್ ಇದೆ ಇಲ್ಲಿ. ಸ್ಪೆಷಲಿ ನೀವೇನಾದ್ರೂ ಸ್ಟೂಡೆಂಟ್ ಆಗಿದ್ರೆ ಕಾಲೇಜ್ಗಳಲ್ಲಿ, ಸ್ಕೂಲ್ಗಳಲ್ಲಿ, ವರ್ಕ್ ಪ್ಲೇಸ್ಗಳಲ್ಲಿ, ಕೆಲಸ ಮಾಡೋರಾಗಿದ್ರೆ ವರ್ಕ್ ಪ್ಲೇಸ್ಗಳಲ್ಲಿ, ಸೊ ಇಲ್ಲೆಲ್ಲ ಕಾಂಪಿಟೇಷನ್ ಕಾಣಿಸ್ತಾ ಇದೆ. ಅಂಡ್ ನಿಮಗೆ ನೀವೇ ವಿನ್ ಆಗ್ಬೇಕು ಅಂತ ಹೇಳಿ. ಸೊ ಅದು ಒಂಥರ ಸ್ವಲ್ಪ ಸ್ಟ್ರೆಸ್ಫುಲ್ ಆಗಿ ನಿಮಗೆ ಅನ್ನಿಸ್ಬೋದು. ಸ್ವಲ್ಪ ಕೇರ್ಫುಲ್ ಆಗಿರಿ. ಜನಗಳನ್ನ ನಂಬುವಾಗ ನೋಡಿ ಮಾಡಿ ನಂಬಿ, ಓಕೆನಾ? ಸೊ ಇಲ್ಲ ಅಂದ್ರೆ ಸುಮ್ನೆ ಏನಾದ್ರೂ ಪ್ರಾಬ್ಲಮ್ ಕ್ರಿಯೇಟ್ ಆಗೋದು ಅಥವಾ ಸುಮ್ನೆ ಇಲ್ಲದೆ ಇರೋ ಫೈಟಿಂಗ್ಸ್ಗಳು ಇದೆಲ್ಲ ಆಗ್ಬೋದು. ಸೊ ಅದಕ್ಕೋಸ್ಕರ ನೀವು ಯಾರನ್ನಾದ್ರೂ ಬಿಲೀವ್ ಮಾಡೋದಾದ್ರೆ ಅಥವಾ ಏನಕ್ಕಾದ್ರೂ ಸ್ಟ್ಯಾಂಡ್ ತಗೊಂಡು ನಿಂತ್ಕೊಳ್ಳೋದಾದ್ರೆ ಸ್ವಲ್ಪ ಕೇರ್ಫುಲ್ ಆಗಿ ನಿಂತ್ಕೊಂಡು ಫೈಟ್ ಮಾಡೋದು ಅಥವಾ ಅದನ್ನ ಕೇಳೋವಂಥದ್ದು ಮಾಡೋದು ಒಳ್ಳೇದು. ಅಂಡ್ ಆಲ್ಸೋ ಇದು ಈಗೋನ ರೆಪ್ರೆಸೆಂಟ್ ಮಾಡುತ್ತೆ. ಕೆಲವೊಂದು ಈಗೋಗಳಿಂದಾನೇ ಫೈಟ್ ಬರುವಂತ ಚಾನ್ಸಸ್ ಕೂಡ ಇಲ್ಲಿ ಇದೆ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಸೆವೆನ್ ಆಫ್ ಕಪ್ಸ್ ಬಂದಿದೆ. ಸೆವೆನ್ ಆಫ್ ಕಪ್ಸ್ ಬಂದ್ಬಿಟ್ಟು ಒಂಥರ ನೀವು ಲೈಕ್ ಯಾವ್ದಾದ್ರು ಒಂದು ವಿಚಾರವಾಗಿ ನೀವು ಬೇಗನೆ ಆಸೆಗೆ ಬೀಳುವಂಥದ್ದು ಅಥವಾ ಟೆಂಪ್ಟ್ ಆಗುವಂಥದ್ದು. ಲೈಕ್ ಇವನು ಎಲ್ಲ ಫಾರ್ ಎಕ್ಸಾಂಪಲ್ ಎಲ್ಲರಿಗೂ ಗೋಲ್ಡ್ ಅಂದ್ರೆ ಇಷ್ಟ, ಗೋಲ್ಡ್ ನೋಡಿದ ತಕ್ಷಣ ಎಲ್ಲರಿಗೂ ಇಷ್ಟ ಆಗುತ್ತೆ. ಸಡನ್ ಆಗಿ ನಾವು ಈ ನಮ್ಮನ್ನೇ ನಾವು ಮರ್ತ್ ಬಿಡ್ತೀವಿ. ಯಾವ್ದಾದ್ರು ಒಂದ್ ಒಳ್ಳೆ ಜ್ಯುವೆಲರಿನೋ ಅಥವಾ ಏನನ್ನಾದ್ರೂ ನೋಡಿದ್ರೆ ಅದು ಅಷ್ಟು ಅಟ್ರಾಕ್ಟ್ ಮಾಡುತ್ತೆ ನಮ್ಮನ್ನ, ಅಷ್ಟು ದಿಕ್ ತಪ್ಪಿಸುವಂಥದ್ದು, ದಾರಿ ತಪ್ಪಿಸುವಂಥದ್ದು. ಸೊ ಆ ತರ ನಮ್ಗೆ ಅದ್ ಬೇಕು ಅಂತ ಅನ್ಸುವಂಥದ್ದು ಅದೆಲ್ಲ ಆಗ್ಬಿಡುತ್ತೆ. ಸೊ ಆ ತರ ಟೆಂಪ್ಟ್ ಆಗೋದಕ್ಕೆ ಹೋಗ್ಬೇಡಿ. ಸೊ ಏನೇನಾದ್ರೂ ಚೂಸ್ ಮಾಡ್ಬೇಕು ಅಂದ್ರೆ ಲೈಕ್ ತುಂಬಾ ಲಾಜಿಕ್ ಆಗಿ ತುಂಬಾ ಬುದ್ಧಿ ಓಡಿಸ್ಬಿಟ್ಟು do it in a right way. ನಿಮಗೆ ಅದ್ ಬೇಕಾ ಬೇಡ ಅಂತ ಹೇಳಿ ನಿಮ್ಮ ಆಗು ಹೋಗುಗಳನ್ನೆಲ್ಲ ನೋಡ್ಕೊಂಡು ಅದಾದ್ಮೇಲೆ ಚೂಸ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗಿರತ್ತೆ. ನೀವು ಇಲ್ಲಿ ನಿಮ್ಮ ಇನ್ನರ್ ಇಂಟ್ಯೂಷನ್ಸ್ ಏನಿದೆಯಲ್ಲ ಅದನ್ನ ಕೇಳ್ಕೋಬೇಕಾಗತ್ತೆ. ನಿಮ್ಮ ಇಂಟ್ಯೂಷನ್ಸ್ ಚೆನ್ನಾಗಿ ವರ್ಕ್ ಆಗೋ ತರ ಕಾಣಿಸ್ತಾ ಇದೆ ನಮ್ಗೆ ಇಲ್ಲಿ. ಸೊ ನಿಮ್ಮ ಇಂಟ್ಯೂಷನ್ ಏನೇ ಇರ್ಲಿ, ಇಂಟ್ಯೂಷನ್ಸ್ಗೆ ನೀವು ಕೇಳ್ಕೋಬೇಕು, ಇದನ್ನ ಮಾಡಿದ್ರೆ ನನ್ ಸರಿ ಇದೆಯಾ, ಇಂಟ್ಯೂಷನ್ಸ್ ಅಂದ್ರೆ ಏನು ಅಂತ ತುಂಬಾ ಜನ ಕೇಳ್ತಾರೆ. ಒಳ ಮನಸ್ಸು ಅಥವಾ ಸೂಕ್ಷ್ಮ ಮನಸ್ಸು ಅಂತ ಇರತ್ತಲ್ವಾ, ಸೊ ಅದೇ ಇಂಟ್ಯೂಷನ್ಸ್. ಸೊ ನಿಮ್ಮ ಒಳ ಮನಸ್ಸಿಗೆ ಕೇಳ್ಕೊಳ್ಳಿ, ಇದ್ ನಾನ್ ಮಾಡ್ತಿರೋ ಸರಿನಾ, ಇದ್ರಿಂದ ಎಷ್ಟು ಒಳ್ಳೇದಾಗತ್ತೆ, ಸೊ ನನಗೇನೇನಾಗತ್ತೆ, ಏನೆಲ್ಲ ಕಷ್ಟಗಳಿದೆ ಅಥವಾ ಏನೇನೆಲ್ಲ ಒಳ್ಳೇದಾಗ್ಬೋದು ಅಂತ ಹೇಳಿ. ಸೊ ಆ ತರ ನೀವು ಚೂಸ್ ಮಾಡ್ಬೇಕಾಗತ್ತೆ. ಸಡನ್ ಆಗಿ ಯಾರನ್ನೋ ನೋಡಿದ್ರಿ, ಅವ್ರ ಜೊತೆ ಹೋಗ್ಬಿಡ್ಬೋದು, ಮಾತಾಡ್ಬಿಡ್ಬೋದು, ಅಥವಾ ಅವ್ರನ್ನ ನಾವು ಫ್ರೆಂಡ್ ಮಾಡ್ಕೊಳ್ಳೋದು. ಸೊ ಆ ತರ ಅಲ್ಲ, ಅವ್ರು ನೋಡಿದ್ರು ಕೂಡ ಅವ್ರು ಹೆಂಗೆ, ಏನು, ಅವರ ಬ್ಯಾಕ್ ಗ್ರೌಂಡ್ಸ್ ಎಲ್ಲ ಏನಿದೆ, ಅವರು ಯಾವ ತರ ಒಂದು ವ್ಯಕ್ತಿತ್ವನ ಹೊಂದಿದ್ದಾರೆ, ರೂಡ್ ಆಗಿದ್ದಾರಾ ಅಥವಾ ಏನು ಪರವಾಗಿಲ್ಲ, ಅವ್ರ ಜೊತೆ ಮಾತಾಡ್ಬೋದಾ, ಅವ್ರ ಜೊತೆ ಮಾತಾಡೋದ್ರಿಂದ ನಮಗೆಲ್ಲ ಏನೆಲ್ಲ ಬೆನಿಫಿಟ್ಸು, ಏನೆಲ್ಲ ನಾವು ಕಲಿಬೋದು, ಅಥವಾ ಯಾವೆಲ್ಲ ಒಳ್ಳೆ ಗುಣಗಳನ್ನ ನಾವು ಅಬ್ಸರ್ವ್ ಮಾಡ್ಬೋದು, ಈ ತರ ನೀವು ಯೋಚನೆ ಮಾಡಿ ಜನಗಳನ್ನಾಗಿರ್ಬೋದು ಅಥವಾ ಇವನ್ ಏನೇ ಮಾಡ್ಬೇಕು ಅಂತಿದ್ರು, ಫಾರ್ ಎಕ್ಸಾಂಪಲ್ ಬಿಸ್ನೆಸ್ ಮಾಡ್ಬೇಕಂತ ಹೇಳ್ತಿದ್ರೆ ಬಿಸ್ನೆಸ್ ಬಗ್ಗೆ ಅಥವಾ ಯಾವ್ದಾದ್ರು ಒಂದು ವಿಚಾರ ತಗೊಂಡ್ರೆ ಅದರ ಒಳ್ಳೇದು ಕೆಟ್ಟದು ಎರಡು ಸೈಡ್ಸ್ನು ನೀವು ತಿಳ್ಕೊಂಡೆ ಮುಂದುವರಿಬೇಕು. ಇಲ್ಲಿ ಲಾಜಿಕ್ ನ ಯೂಸ್ ಮಾಡಕ್ಕೆ ತುಂಬಾ ಸ್ಟ್ರಾಂಗ್ ಆಗಿ ಹೇಳ್ತಾ ಇದ್ದಾರೆ. ಅಂಡ್ ಅಫ್ಕೋರ್ಸ್ ಬೇಗ ಟೆಂಪ್ಟ್ ಆಗಕ್ ಹೋಗ್ಬೇಡಿ. ಕೆಲವೊಂದು ಲೈನ್ಗಳು ಇರತ್ತಲ್ವಾ, ಸೊ ಅದನ್ನು ಕ್ರಾಸ್ ಮಾಡೋಕೆ ಹೋಗ್ಬೇಡಿ. ಅಥವಾ ನಿಮ್ಗೆ ಯಾರಾದ್ರೂ ನೀವು ಹಾಕೊಂಡಿರುವಂತ ಬೌಂಡ್ರಿನ ಕ್ರಾಸ್ ಮಾಡಕ್ ಬಂದ್ರು ಕೂಡ ಸ್ವಲ್ಪ ಕೇರ್ಫುಲ್ ಆಗಿ ಅವ್ರಿಗೆ ಅವರ ಬೌಂಡ್ರೀಸ್ ಎಲ್ಲ ಏನಿದೆ ಅನ್ನೋದನ್ನ ನೆನಪಿಸೋದಕ್ಕೆ ಟ್ರೈ ಮಾಡಿ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ನೀವು ಕೇರ್ಫುಲ್ ಆಗಿದ್ರೆ ಬೇರೆಯವ್ರಿಗೂ ಕೂಡ ಕೇರ್ಫುಲ್ ಆಗಿ ಇರೋದಕ್ಕೆ ಹೇಳಿ ಅನ್ನೋ ಒಂದು ಸ್ಟ್ರಾಂಗ್ ಆಗಿರುವಂತ ಮೆಸೇಜು. ಅಂಡ್ ತುಂಬಾ ಫ್ಯಾಂಟಸಿ ಲೈಫಿಗೆ ಮೊರೆ ಹೋಗ್ಬೇಡಿ. ಒಂಥರ ಏನೋ ಒಂದು ಫ್ಯಾಂಟಸಿ ಲೈಫ್ ಅಂತ ಹೇಳ್ತಾರೆ ಗೊತ್ತಾ, ನೋಡಿದ್ದೆಲ್ಲ ಬೇಕು ಅನ್ನೋದು, ಅಥವಾ ಬೇರೆ ತರ ಆಡಂಬರದ ಜೀವನಕ್ಕೆ ಆಸೆ ಪಡುವಂಥದ್ದು, ನಮ್ದಲ್ದೇ ಇರುವಂತ ಲೈಫ್ಗೆ ನಾವು ಯಾರೋ ಮಾಡ್ತಾರೆ ಅಂತ ನಾವು ಮಾಡ್ಕೊಳಕ್ ಹೋಗಿ ಹೇಟ್ ತಿನ್ನುವಂಥದ್ದು ಅಥವಾ ನಷ್ಟ ಅನುಭವಿಸುವಂಥದ್ದು. ಸೊ ಇದೆಲ್ಲ ಮಾಡಕ್ಕೆ ಹೋಗ್ಬಾರ್ದು ಅಂತ ಹೇಳಿ ಒಂದು ಸ್ಟ್ರಾಂಗ್ ಆಗಿರುವಂತ ಮತ್ತೊಂದು ಮೆಸೇಜ್ ಬರ್ತಾ ಇದೆ. ಸೊ ಲಾಜಿಕ್ ಯೂಸ್ ಮಾಡಿ, ಫ್ಯಾಂಟಸಿ ಲೈಫ್ ಬಗ್ಗೆ ಅಷ್ಟೊಂದು ಆಸೆ ಬೇಡ, ನಿಮ್ಮ ಇಂಟ್ಯೂಷನ್ ಕೇಳ್ಕೊಡಿ, ಬುದ್ಧಿವಂತಿಕೆನ ಉಪಯೋಗಿಸಿ. ಅಂಡ್ ಬಾರ್ಡರ್ ಲೈನ್ಗಳ ಬಗ್ಗೆ ಸ್ವಲ್ಪ ಕಾಳಜಿ ಇರ್ಲಿ, ನಿಮಗೂ ಇರ್ಲಿ ಬೇರೆಯವರಿಗೂ ನೆನಪಿಸುವಂತ ಕೆಲ್ಸನ ಅವಾಗವಾಗ ಮಾಡ್ತಾ ಇರಿ ಅಂತ ಹೇಳಿ ಒಂದು ಬರ್ತಾ ಇದೆ. ನಿಮ್ಮ ಇನ್ನರ್ ಇಂಟ್ಯೂಷನ್ಸ್ ನ ಬಿಲೀವ್ ಮಾಡೋದಕ್ಕೆ ಹೇಳ್ತಾ ಇದ್ದಾರೆ. ಸೊ ಇಂಟ್ಯೂಷನ್ ಬಗ್ಗೆ ವರ್ಕ್ ಮಾಡಿ ಚೆನ್ನಾಗಿ. ಸೊ ನಿಮಗೆ ಗೊತ್ತಾಗಕ್ ಸ್ಟಾರ್ಟ್ ಆಗುತ್ತೆ ಒಳ್ಳೇದ್ಯಾವ್ದು ಕೆಟ್ಟದ್ಯಾವ್ದು ಅನ್ನೋದು ನಿಮಗೇನೆ ಗೊತ್ತಾಗೋದಕ್ಕೆ ಶುರು ಆಗುತ್ತೆ. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಫೈವ್ ಆಫ್ ಕಪ್ಸ್ ಬಂದಿದೆ. ಸೊ ಈ ಫೈವ್ ಆಫ್ ಕಪ್ಸ್ ಬಂದ್ಬಿಟ್ಟು ಮತ್ತೆ ಏನೋ ಒಂಥರ ಪಾಸ್ಟ್ ಅಲ್ಲಿ ನೀವು ಏನಾದ್ರು ಕಳ್ಕೊಂಡಿದ್ರೆ ಅಥವಾ ಲಾಸಸ್ಸು, ಕೆಲವೊಂದು ಅಪ್ಸೆಟ್ಟು, ಸ್ಯಾಡ್ನೆಸ್ಸು, ಇದು ಆರ್ಗ್ಯುಮೆಂಟ್ಸ್ ಇಂದ ಆಗ್ಬೋದು ಅಥವಾ ಡಿಫ್ರೆಂಟ್ ಒಪಿನಿಯನ್ಸ್ ಇಂದ ಆಗಿರ್ಬೋದು, ಅಥವಾ ಲೈಕ್ ಅದರಿಂದ ನೀವೇನ್ ಮಾಡಿದ್ದೀರಾ ಅಂದ್ರೆ ಕೆಲವೊಂದು ಪಾಸ್ಟ್ ಅಲ್ಲಿ ಲಾಸಸ್ಸು, ಅಪ್ಸೆಟ್ಟು ಅಥವಾ ಸ್ಯಾಡ್ನೆಸ್ಸು, ಆರ್ಗ್ಯುಮೆಂಟ್ ಇಂದ ತುಂಬಾನೇ ಕಳ್ಕೊಂಡಿರುವಂಥದ್ದು, ಅದರಿಂದ ದೂರ ಬಂದಿರುವಂಥದ್ದು, ಅಥವಾ ಕೆಲವೊಬ್ರು ಫೋರ್ಸ್ಫುಲ್ ಆಗಿ ನಿಮ್ಮನ್ನ ಅಲ್ಲಿಂದ ಕಳ್ಸಿರುವಂಥದ್ದು, ಅಥವಾ ಆ ಜಾಗದಿಂದ ಅಥವಾ ರಿಲೇಶನ್ಶಿಪ್ ಇಂದ ಹೊರಗಡೆ ಹೋಗೋದಕ್ಕೆ ಹೇಳಿರುವಂಥದ್ದು ಕೂಡ ಆಗ್ತಾ ಇದೆ. ಇವಾಗ ಸದ್ಯಕ್ಕೆ ನಿಮಗೆ ಲೈಫ್ ಏನೇ ತಗೊಂಡ್ಬಂದು ನಿಮ್ ಮೇಲೆ ಹಾಕಿದ್ರು ಓಕೆ, ಆರಾಮಾಗಿರಿ, ಇದೊಂದು ಸಿಚುವೇಶನ್ ಅಂತ ಅನ್ಕೊಂಡು ಸುಮ್ಮನೆ ಇರಿ. ಪಾಸ್ಟ್ ಅಲ್ಲಿ ಏನಾಗಿದೆ ಅದನ್ನ ಇಟ್ಕೊಂಡು ಮನ್ಸಲ್ಲಿ ಜಾಸ್ತಿ ಕೊರ್ಗೋಕ್ಕೆ ಹೋಗ್ಬೇಡಿ. ಕೆಲವೊಬ್ರಿಗಂತೂ ಮೂವ್ ಆನ್ ಆಗೋದಕ್ಕೆ ಆಗ್ತಾ ಇಲ್ಲ ಅಂತ ಅನ್ನಿಸ್ತಾ ಇದೆ. ಕೆಲವೊಬ್ರಂತೂ ಅಲ್ಲೇನೆ ಸಿಗಾಕೊಂಡು ತುಂಬಾ ಅದ್ರಲ್ಲೇ ಅಯ್ಯೋ ನಂಗೆ ಹಿಂಗ್ ಆಗೋಯ್ತಲ್ಲ ಅಂತ ಹೇಳಿ ತುಂಬಾ ಕೊರಗ್ತಾ ಇರೋದು ಕಾಣಿಸ್ತಾ ಇದೆ. ಸೊ ಆ ತರ ಏನಾದ್ರು ಪರಿಸ್ಥಿತಿ ಇದ್ರೆ, ನಿಮ್ಗೆ ಗಿಲ್ಟ್ ಕಾಣಿಸ್ತಾ ಇದೆ ಅಂದ್ರೆ, ಗಿಲ್ಟ್ ಕಾಣ್ತಾ ಇದ್ರೆ ಅಥವಾ ಶೇಮ್ ಅಂತ ಅನ್ಸಿ ಏನೋ ಒಂಥರ ಅವಮಾನ ತರ ಆಗೋಯ್ತು ನನಗೆ, ಅಥವಾ ಏನೋ ಒಂಥರ ನನಗೆ ಈ ಒಂದು ಇನ್ಸಿಡೆಂಟ್ ನನ್ನ ಲೈಫಲ್ಲಿ ಆಗ್ಬಾರ್ದು, ಆ ತರ ಎಲ್ಲ ಇತ್ತು ಅಂತ ಹೇಳಿದ್ರೆ, ನಿಮ್ಮ ಸುತ್ತಮುತ್ತ ನಿಮಗೆ ಸಮಾಧಾನ ಹೇಳುವಂತ ಜನಗಳು ಸ್ವಲ್ಪ ಜನ ಇದ್ದಾರೆ, ಒಳ್ಳೆ ಜನ. ಅವರ ಹೆಲ್ಪ್ ತಗೊಳ್ಳಿ, ಅವ್ರ ಹತ್ರ ಶೇರ್ ಮಾಡ್ಕೊಳ್ಳಿ. ಪಾಸ್ಟ್ ಅಲ್ಲಿ ಪೇನ್ಫುಲ್ ಆಗಿರುವಂತದ್ದಿದ್ರೆ ಶೇರ್ ಮಾಡೋದ್ರಿಂದ ಅದು ಕಡಿಮೆ ಆಗುತ್ತೆ. ಬಟ್ ಒಳ್ಳೆ ಜನಗಳನ್ನ ಚೂಸ್ ಮಾಡ್ಬಿಟ್ಟು ಶೇರ್ ಮಾಡ್ಕೊಳ್ಳಿ. ನಾಲೆಡ್ಜ್ ನ ಗೇನ್ ಮಾಡಿ. ಗಿಲ್ಟಿ ಫೀಲಿಂಗ್ ಬೇಡ. ಆಗ್ಬೇಕು ಅಂತ ಇದ್ರೆ ಅದಾಗೆ ಆಗುತ್ತೆ. ಮತ್ತೆ ನೀವು ಮಾಡದೇ ಇರೋ ಯಾವುದೋ ಒಂಥರ ಅವಮಾನದ ತರ ಆಗಿದೆ, ಆ ತರ ಏನು ಫೀಲ್ ಮಾಡಕ್ ಹೋಗ್ಬೇಡಿ. ನೀವೇನು ಅಂತ ದೊಡ್ಡ ತಪ್ಪನ್ನ ಮಾಡಿಲ್ಲ ಅಂತ ಒಂದು ದೊಡ್ಡ ಮೆಸೇಜ್ ಬರ್ತಾ ಇದೆ. ತುಂಬಾನೇ ಜಾಸ್ತಿ ಒಳ್ಳೆ ಮೆಸೇಜಸ್ಗಳು ನಿಮಗೆ ಇವತ್ತು ನಿಮ್ಮ ನೆಚ್ಚಿನ ಅಮ್ಮನವರು, ದೇವಿಯವರು ಕೊಟ್ಟಿದ್ದಾರೆ. ಹೋಪ್ಫುಲಿ ಈ ಒಂದು ಮೆಸೇಜಸ್ ಎಲ್ಲ ನಿಮಗೆ ರೆಸೊನೇಟ್ ಆಯ್ತು ಅಂತ ಹೇಳಿ ಅನ್ಕೊಂತೀನಿ. ನಿಮಗೆ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರಿಗೆ ಅವರು ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸಪ್ ಮುಖಾಂತರ ನನ್ನನ್ನ ಸಂಪರ್ಕ ಮಾಡ್ಬೋದು. ಅಂಡ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ನೋಡಿ. ಫೈವ್ ಆಫ್ ಕಪ್ಸ್ ಲಾಸ್ಟ್ ಅಲ್ಲಿ ಬಂದಿದೆಯಲ್ಲ, ಸೊ ಅದು ನಿಮ್ಗೇನೋ ಒಂದು ಅವಮಾನಗಳಾಗ್ಬಿಟ್ಟಿದೆ ಅಂತ ಹೇಳಿ ನೀವು ತುಂಬಾ ಕೊರಗ್ತಾ ಇದ್ದೀರಾ ಅಂತ ಅನ್ಸ್ತಾ ಇದೆ. ಕೊರ್ಗಕ್ ಹೋಗ್ಬೇಡಿ, ಅಂತ ದೊಡ್ಡ ತಪ್ಪೇನು ನೀವು ಮಾಡಿಲ್ಲ ಅನ್ನೋ ಒಂದು ಸ್ಟ್ರಾಂಗ್ ಮೆಸೇಜ್ ಬರ್ತಾ ಇದೆ. It's a beautiful message, claim ಮಾಡ್ಕೊಳ್ಳಿ ಗೈಸ್. ಅಂಡ್ ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much, guys.